ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಧನಸ್ಸು ರಾಶಿಯಲ್ಲಿರುವಂತಹ ಜನರಿಗೆ ಇವರ ಜೀವನದಲ್ಲಿ ಆಗಸ್ಟ್ 10, 11, 12, 13, 14 ಮತ್ತು 15ರ ನಂತರ ನಿಮ್ಮ ಮನೆಯಲ್ಲಿ ರಹಸ್ಯವಾಗಿ ಏನು ನಡೆಯುತ್ತಿದೆ ಎಂದು ತಿಳಿದರೆ ಖಂಡಿತವಾಗಿ ಕೂಡ ಆಶ್ಚರ್ಯ ಪಡ್ತೀರಾ. ಒಬ್ಬಂಟಿಯಾಗಿ ನೋಡಿ, ಈ ಒಂದು ಸಂದರ್ಭದಲ್ಲಿ ಧನಸ್ಸು ರಾಶಿಯವರಿಗೆ ಎಲ್ಲ ರೀತಿಯ ಕೆಲಸ ಕಾರ್ಯದಲ್ಲಿ ಇರುವಂತಹ ಅಡೆತಡೆಗಳನ್ನು ದೂರ ಮಾಡಿಕೊಳ್ಳಲು ಸಾಕಷ್ಟು ರೀತಿಯ ಧೈರ್ಯದ ಅವಶ್ಯಕತೆ ಇರುತ್ತದೆ. ಈ ರಾಶಿಯಲ್ಲಿರುವಂತಹ ಜನರಿಗೆ ಎಲ್ಲ ರೀತಿಯ ತೊಂದರೆಗಳನ್ನು ದೂರ ಮಾಡಿಕೊಳ್ಳಲು ಸಾಕಷ್ಟು ರೀತಿಯ ಅವಕಾಶಗಳನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ. ಆ ಒಂದು ಅವಕಾಶವನ್ನು ನೀವು ಸದುಪಯೋಗ ಪಡಿಸಿಕೊಳ್ಳುವುದರಿಂದ ನಿಮ್ಮ ಜೀವನದಲ್ಲಿ ಬರುವಂತಹ ದೊಡ್ಡ ದೊಡ್ಡ ಒಂದು ಕಷ್ಟಗಳನ್ನು ನಿವಾರಣೆ ಮಾಡಿಕೊಂಡು ಉತ್ತಮವಾದ ಅವಕಾಶಗಳನ್ನು ಪಡೆದುಕೊಳ್ಳುತ್ತೀರಾ. ಇದು ನಿಮಗೆ ಭಾಗ್ಯೋದಯದ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಲ್ಲಿಯವರೆಗೆ ಅನುಭವಿಸಿದಂತಹ ಎಲ್ಲ ರೀತಿಯ ಕಷ್ಟಗಳು ದೂರವಾಗುತ್ತದೆ. ಬಹಳಷ್ಟು ಲಾಭವನ್ನು ಜೀವನದಲ್ಲಿ ಕಂಡುಕೊಳ್ಳುತ್ತೀರಾ. ಇನ್ನು ಮುಂದೆ ನಿಮಗೆ ಎಲ್ಲ ರೀತಿಯ ಅದೃಷ್ಟದ ಒಂದು ವಿಶೇಷವಾದ ಲಾಭವನ್ನು ಕಂಡುಕೊಂಡು ಜೀವನದಲ್ಲಿ ನೆಮ್ಮದಿಯನ್ನು ಪಡೆದುಕೊಳ್ಳುವಂತಹ ಅತ್ಯದ್ಭುತ ಸಮಯವಾಗಿದ್ದು, ಈ ರಾಶಿಚಕ್ರ ಚಿಹ್ನೆಯ ಜನರಿಗೆ ಇನ್ನು ಮುಂದೆ ಸರ್ವ ಸಮಸ್ಯೆಗಳಿಗೂ ಕೂಡ ಪರಿಹಾರ ದೊರೆಯುವಂತಹ ವಿಶೇಷವಾದ ಹೌದು. ಈ ಒಂದು ಆಗಸ್ಟ್ ತಿಂಗಳಲ್ಲಿ ಶ್ರಾವಣ ಮಾಸ ಬಂದಿರುವುದರಿಂದ ವಿಶೇಷವಾಗಿ ಈ ಒಂದು ತಿಂಗಳಲ್ಲಿ ಶಕ್ತಿ ಹೆಚ್ಚಾಗಿರುತ್ತದೆ. ಅಷ್ಟೇ ಅಲ್ಲದೆ ಈ ಒಂದು ತಿಂಗಳಲ್ಲಿ ವಿಶೇಷವಾಗಿ ನಾನಾ ರೀತಿಯ ಹಬ್ಬಗಳು ಬರುತ್ತದೆ. ಈ ಒಂದು ಹಬ್ಬಗಳ ಫಲವಾಗಿ ಈ ರಾಶಿಚಕ್ರ ಚಿಹ್ನೆಯಲ್ಲಿರುವಂತಹ ಜನರಿಗೆ ಅತ್ಯದ್ಭುತ ಲಾಭದಾಯಕ ಸಮಯ ಅಂತ ಹೇಳಬಹುದು. ಮಾಡುವಂತಹ ಕೆಲಸದಲ್ಲಿ ವಿಶೇಷವಾದ ಲಾಭ ಸಿಗುತ್ತದೆ. ಹೊಸದಾದ ಕೆಲಸಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಹಾಗಾದರೆ ಧನಸ್ಸು ರಾಶಿಯವರು ಯಾವೆಲ್ಲ ರೀತಿಯ ಲಾಭವನ್ನು ಕಂಡುಕೊಂಡು ಅತ್ಯುತ್ತಮವಾದ ದಿನವನ್ನು ಬರಮಾಡಿಕೊಳ್ಳುತ್ತಾರೆ, ರಾಜವೈಭೋಗದ ಜೀವನವನ್ನು ನಡೆಸುತ್ತಾರೆ, ಹಾಗೆ ಯಾವ ಒಂದು ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತದೆ, ಆ ಸಮಸ್ಯೆಗಳಿಗೆ ಪರಿಹಾರಗಳೇನು ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಧನಸ್ಸು ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಗುರಿಯನ್ನು ಹೊಡೆದು ನಿಲ್ಲುವ ಬಿಲ್ಲುಗಾರನಂತೆ ನಿಖರವಾಗಿ ಜ್ಞಾನದಂತೆ ವಿಶಾಲ ದೃಷ್ಟಿ ಮತ್ತು ಸ್ವಾತಂತ್ರ್ಯವನ್ನು ಪ್ರೀತಿಸುವ ಉತ್ಸಾಹವನ್ನು ಹೊಂದಿರುವ ಧನಸ್ಸು ರಾಶಿಯವರೇ ನಮಸ್ಕಾರ. ನಿಮ್ಮ ವೃತ್ತಿ ಜೀವನದಲ್ಲಿ ಹೊಸ ಶಿಖರವನ್ನು ಹೇರಲು ಮತ್ತು ಸಮಾಜದಲ್ಲಿ ಉನ್ನತ ಸ್ಥಾನವನ್ನು ಗಳಿಸಲು ಸುವರ್ಣ ಅವಕಾಶ ಬಂದು ನಿಮ್ಮ ಮನೆ ಬಾಗಿಲನ್ನು ತಟ್ಟುತ್ತಿದೆ. ಈ ಒಂದು ವಿಶೇಷವಾದ ಆಗಸ್ಟ್ ತಿಂಗಳು 10, 11, 12, 13, 14, 15ನೇ ತಾರೀಕಿನವರೆಗೂ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ದೂರವಾಗುತ್ತದೆ. ಈ ಒಂದು ಸಮಯದಲ್ಲಿ ಶಕ್ತಿಶಾಲಿ ಭಯಂಕರವಾದ ಹುಣ್ಣಿಮೆ ಬಂದಿರೋದ್ರಿಂದ ಈ ರಾಶಿಯವರಿಗೆ ಗ್ರಹಗಳ ಸೇನಾಧಿಪತಿ ಆದಂತಹ ಮತ್ತು ನ್ಯಾಯಾಧಿಪತಿಯಾದಂತಹ ನಿಮ್ಮ ಜೀವನದ ಎರಡು ಪ್ರಮುಖವಾದ ಆಯಾಮಗಳಾದ ವೃತ್ತಿ ಮತ್ತು ಕುಟುಂಬದ ಮೇಲೆ ನೇರ ಪ್ರಭಾವವನ್ನು ಬೀರಲಿದ್ದಾರೆ. ಒಂದು ಕಡೆ ನಿಮ್ಮ ಕರ್ಮಸ್ಥಾನದಲ್ಲಿ ಸಂಚರಿಸಲಿರುವ ಮಂಗಳನು ನಿಮಗೆ ಅಪ್ರತಿಮ ಧೈರ್ಯ, ನಾಯಕತ್ವದ ಗುಣ ಮತ್ತು ವೃತ್ತಿಯಲ್ಲಿ ಉನ್ನತ ಯಶಸ್ಸನ್ನು ನೀಡಲು ಸಿದ್ಧನಾಗಿದ್ದಾನೆ. ಆದರೆ ಮತ್ತೊಂದು ಕಡೆ ನಿಮ್ಮ ಸುಖ ಸ್ಥಾನದಲ್ಲಿ ಶನಿಯು ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಮತ್ತು ಮನಸ್ಸಿನ ಶಾಂತಿಯಲ್ಲಿ ಅಡೆತಡೆಗಳನ್ನು ತಂದೊಡ್ಡಿ ನಿಮ್ಮನ್ನು ಪರೀಕ್ಷಿಸುತ್ತಾನೆ. ಹಾಗಾದರೆ ವೃತ್ತಿ ಜೀವನದ ಯಶಸ್ಸಿನ ಅಲೆಯಲ್ಲಿ ತೇಲಿ ರಾಜಯೋಗವನ್ನು ಅನುಭವಿಸಬೇಕೇ ಅಥವಾ ಕೌಟುಂಬಿಕ ಸವಾಲುಗಳನ್ನು ಎದುರಿಸಿ ಮಾನಸಿಕ ಶಾಂತಿಗಾಗಿ ಹೋರಾಡಬೇಕೇ? ಈ ದ್ವಂದ್ವದ ನಡುವೆ ನಿಮ್ಮ ಆಯ್ಕೆ ಯಾವುದು? ನಿಮ್ಮನ್ನ ಯಶಸ್ಸಿನತ್ತ ಉತ್ತುಂಗಕ್ಕೆ ಕರೆದುಕೊಂಡು ಹೋಗುವಂತಹ ಗ್ರಹಗಳ ಸಂಯೋಗ ಯಾವುದು ಮತ್ತು ನಿಮ್ಮನ್ನು ಕಾಡಬಹುದಾದ ಕಷ್ಟಗಳಿಗೆ ಪರಿಹಾರವೇನು, ಈ ಎಲ್ಲ ಗೊಂದಲಗಳಿಗೆ ಉತ್ತರವನ್ನು ಈ ಒಂದು ಸಮಯದಲ್ಲಿ ತಿಳಿದುಕೊಳ್ಳಬಹುದು. ಒಂದು ಆಗಸ್ಟ್ 10ನೇ ತಾರೀಕಿನಿಂದ 15ನೇ ತಾರೀಕಿನ ಕಾಲಘಟ್ಟದಲ್ಲಿ ನಿಮಗೆ ವಿಶೇಷವಾಗಿ ಜೀವನವನ್ನು ಪರಿವರ್ತಿಸಿಕೊಳ್ಳಲು, ವಿಶೇಷವಾದ ಶಕ್ತಿ ಸಾಮರ್ಥ್ಯವನ್ನು ಪಡೆದುಕೊಳ್ಳಲು ನಿಮಗೆ ಯಾವ ಗ್ರಹಗಳು ಒಂದು ವಿಶೇಷವಾದ ಶಕ್ತಿಯನ್ನು, ಧೈರ್ಯವನ್ನು, ಆತ್ಮವಿಶ್ವಾಸವನ್ನು ತಂದುಕೊಡುತ್ತದೆ ಎಂದು ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾಲ್ಕನೇ ಮನೆಯಲ್ಲಿ ಅಂದರೆ ಮೀನರಾಶಿಯಲ್ಲಿ ಸಂಚರಿಸುತ್ತಿರುವಂತಹ ಮಂಗಳನ ಪ್ರಭಾವದಿಂದ ಈ ಸಮಯದಲ್ಲಿ ಕುಜನು ನಿಮ್ಮ ಕರ್ಮಸ್ಥಾನದ 10ನೇ ಮನೆಯಲ್ಲಿ ಅಂದರೆ ಕನ್ಯಾ ರಾಶಿಯಲ್ಲಿ ಇರುತ್ತಾನೆ. ಈ ಎರಡು ಗ್ರಹಗಳು ಪರಸ್ಪರವಾಗಿ ನೇರವಾಗಿ ನೋಡಿಕೊಳ್ಳುವುದನ್ನೇ ವಿರುದ್ಧ ದೃಷ್ಟಿ ಅಥವಾ ಸಮಸಪ್ತಮ ಯೋಗ ಎಂದು ಕರೆಯಲಾಗುತ್ತದೆ. ಇದು ಒಂದು ರೀತಿ ನಿಮ್ಮ ವೃತ್ತಿ ಜೀವನದ ಮಹತ್ವಾಕಾಂಕ್ಷೆ ಮತ್ತು ಕೌಟುಂಬಿಕ ಶಾಂತಿಯ ನಡುವಿನ ನೇರ ಸಂಘರ್ಷ. ಇನ್ನೊಂದೆಡೆ ಕೆಲಸವನ್ನು ಮಾಡುವಂತಹ ಜನರಿಗೆ ಸಾಮ್ರಾಜ್ಯವನ್ನು ಕಟ್ಟಬೇಕೆಂಬ ವಿಶೇಷವಾದ ಒಂದು ಆಸೆ ಹುಟ್ಟುತ್ತದೆ. ಮನೆಯಲ್ಲಿನ ಸಮಸ್ಯೆಗಳು ಮತ್ತು ಮಾನಸಿಕ ನೆಮ್ಮದಿಯ ಕೊರತೆ, ನನ್ನನ್ನು ಹಿಂದಕ್ಕೆ ಕಾಲೆಳೆಯುತ್ತಿದ್ದಾರೆ ಎಂಬ ಆತಂಕ. ಅಷ್ಟೇ ಅಲ್ಲದೆ ಈ ಒಂದು ವಿಶೇಷವಾಗಿರುವಂತಹ ದಿನದಿಂದ ಅಂದರೆ ಆಗಸ್ಟ್ 10ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ತಿರುವುಗಳು ಕಾದಿರುತ್ತದೆ. ಎಲ್ಲ ರೀತಿಯ ಸಮಸ್ಯೆಗಳಿಗೂ ಪರಿಹಾರವನ್ನು ಕಂಡುಕೊಳ್ಳುವಂತಹ ವಿಶೇಷವಾದ ಸಮಯ ಇದಾಗಿರುತ್ತದೆ. ಅಷ್ಟೇ ಅಲ್ಲದೆ ಈ ಒಂದು ಆಗಸ್ಟ್ 8 ವರಮಹಾಲಕ್ಷ್ಮಿ ಹಬ್ಬ ಮುಗಿದಿರುತ್ತದೆ ಮತ್ತು 9ನೇ ತಾರೀಕು ಹುಣ್ಣಿಮೆ ಕೂಡ ಆಗಿರುವುದರಿಂದ ಈ ರಾಶಿಯವರಿಗೆ ಎಲ್ಲವೂ ಕೂಡ ಸುಸೂತ್ರವಾಗಿ ಸಾಗುವಂತಹ ಅದೃಷ್ಟಕರವಾದ ಸಮಯ ಪ್ರಾಪ್ತಿಯಾಗುತ್ತದೆ. ಎಲ್ಲ ರೀತಿಯ ಸಮಸ್ಯೆಗಳ ನಡುವೆಯೂ ಕೂಡ ನೀವು ಸೆಣಸಾಟವನ್ನು ಆಡಿ ಗೆದ್ದು ಜೀವನದ ಮೇಲೆ ನೇರವಾದ ಪರಿಣಾಮವನ್ನು ಪಡೆದುಕೊಳ್ಳುತ್ತೀರಾ. ಆದರೆ ಚಿಂತಿಸಬೇಡಿ, ಈ ಸಂಯೋಗವು ಕೇವಲ ನಕಾರಾತ್ಮಕವಲ್ಲ, ಇದು ನಿಮ್ಮ ವೃತ್ತಿ ಜೀವನದಲ್ಲಿ ಕ್ರಾಂತಿಕಾರಿಕ ಬದಲಾವಣೆಯನ್ನು ತರುತ್ತದೆ. ಬನ್ನಿ, ಅಶುಭ ಫಲಗಳೇನು ಎಂದು ಮೊದಲು ನೋಡುವುದಾದರೆ, ಉದ್ಯೋಗ ಮತ್ತು ವೃತ್ತಿ ಜೀವನದಲ್ಲಿ ರಾಜಯೋಗ. ಹೌದು, ಕುಜರು ನಿಮ್ಮ ಕರ್ಮಸ್ಥಾನದ 10ನೇ ಮನೆಗೆ ಬಂದಿರುವುದರಿಂದ ನಿಮ್ಮಲ್ಲಿ ವೃತ್ತಿಪರ ಮಹತ್ವಾಕಾಂಕ್ಷೆಗಳು ಗರಿಗೆದರುತ್ತವೆ. ನಿಮ್ಮಲ್ಲಿನ ಶಕ್ತಿ ಮತ್ತು ಉತ್ಸಾಹ ನಿಮ್ಮನ್ನು ಕೆಲಸದ ಸ್ಥಳದಲ್ಲಿ ನಾಯಕರನ್ನಾಗಿ ಮಾಡುತ್ತದೆ. ಎಷ್ಟು ವರ್ಷದಿಂದ ಒಂದೇ ಕಂಪನಿಯಲ್ಲಿ ದುಡಿಯುತ್ತಿದ್ದರೂ ಕೂಡ ಪ್ರಮೋಷನ್ ಸಿಕ್ಕಿಲ್ಲ, ಸಂಬಳ ಏರಿಕೆಯಾಗಿಲ್ಲ, ನನ್ನ ಕೆಲಸಕ್ಕೆ ಬೆಲೆಯೇ ಇಲ್ಲ ಎಂದು ಕೊರಗುತ್ತಿದ್ದ ದಿನಗಳು ಮುಗಿಯುವ ಕಾಲ ಬಂದಿದೆ. ಮಂಗಳನ ಪ್ರಭಾವದಿಂದ ನಿಮ್ಮ ಕೆಲಸದಲ್ಲಿನ ವೇಗ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವು ನಿಮ್ಮ ಮೇಲಾಧಿಕಾರಿಗಳ ಗಮನವನ್ನು ಸೆಳೆಯುತ್ತದೆ. ಬಡ್ತಿ, ಜವಾಬ್ದಾರಿ ಮತ್ತು ಸಂಬಳ ಹೆಚ್ಚಳವನ್ನು ನೀವು ನಿರೀಕ್ಷಿಸಬಹುದು. ಇನ್ನು ನಿಮ್ಮ ಮನಸ್ಸಿನಲ್ಲಿ ಒಂದು ದೊಡ್ಡ ಆಲೋಚನೆ ಮೂಡಬಹುದು. ಇಷ್ಟು ದಿನ ಒಂದೇ ಕಂಪನಿಯಲ್ಲಿ ಮಾಡಿದ ಕೆಲಸಗಳು ಸಾಕಷ್ಟು ಕಂಪನಿಯ ಕೆಲಸಗಳಿಗೆ ಹೋಲಿಸಿದರೆ ಬೆಲೆ ಸಿಗುತ್ತಿಲ್ಲ ಎಂಬ ನೋವು ನಿಮ್ಮನ್ನು ಕಾಡುತ್ತಿರಬಹುದು. ಅದಕ್ಕಾಗಿ ಮುಂದಿನ ನಿಮ್ಮ ಬೆಳವಣಿಗೆಯನ್ನು ನಿಮ್ಮ ಕೆಲಸವನ್ನು ಬಿಟ್ಟು ಬೇರೆ ಕೆಲಸಕ್ಕೆ ಸೇರಬೇಕು ಎಂಬ ದೃಢ ನಿರ್ಧಾರವನ್ನು ನಿಮ್ಮಲ್ಲಿ ಮೂಡಿ ಬರಬಹುದು. ಇದು ಕೂಡ ಅತ್ಯುತ್ತಮ ನಿರ್ಧಾರವಾಗಿರುತ್ತದೆ. ಗ್ರಹಗಳ ಸಕಾರಾತ್ಮಕತೆಯು ನಿಮ್ಮ ವೃತ್ತಿ ಮತ್ತು ಜೀವನದ ಮೇಲೆ ಶುಭ ಫಲಗಳನ್ನು ನೀಡುತ್ತದೆ. ಆದರೆ ನೀವು ಕಠಿಣ ಪರಿಶ್ರಮಕ್ಕೆ ಶ್ರದ್ಧೆ ಮತ್ತು ಸ್ಕಿಲ್ ಬಳಸಿಕೊಳ್ಳಬೇಕು. ಪೊಲೀಸ್, ಸೈನ್ಯ, ರಿಯಲ್ ಎಸ್ಟೇಟ್, ಇಂಜಿನಿಯರಿಂಗ್, ಚಿಕಿತ್ಸೆ ಅಥವಾ ಕ್ರೀಡಾ ಕ್ಷೇತ್ರಗಳಿರುವಂಥವರಿಗೆ ಇದು ಯಶಸ್ಸಿನ ಕಾಲ.
ಹೊಸ ಉದ್ಯೋಗವನ್ನು ಹುಡುಕುತ್ತಿರುವಂಥವರಿಗೆ ಅವರ ಅರ್ಹತೆಗೆ ತಕ್ಕಂತಹ ಅತ್ಯುತ್ತಮ ಅವಕಾಶಗಳು ಸಿಗುತ್ತದೆ. ಸ್ವಂತ ಉದ್ಯಮವನ್ನು ನಡೆಸುತ್ತಿರುವಂಥವರು ತಮ್ಮ ವ್ಯವಹಾರವನ್ನು ವಿಸ್ತರಿಸಲು ಅಥವಾ ಹೊಸ ಯೋಜನೆಯನ್ನು ಪ್ರಾರಂಭಿಸಲು ಇದು ಅತ್ಯುತ್ತಮ ಸಮಯ. ಸರ್ಕಾರಿ ಕಾಂಟ್ರಾಕ್ಟರ್ಗಳು ವ್ಯವಹಾರಗಳಲ್ಲಿ ಪರವಾಗಿ ಎಲ್ಲವೂ ಕೂಡ ಸಿಗುತ್ತದೆ ನಿಮಗೆ. ವಿಶೇಷವಾಗಿ ಶೀಘ್ರದಲ್ಲೇ ನಿಮ್ಮ ಕೈ ಸೇರುವಂತಹ ಜ್ಞಾನ ಮತ್ತು ಅದೃಷ್ಟದ ಬೆಂಬಲ. ಇದೇ ಸಮಯದಲ್ಲಿ ಗುರುದೇವ ಬೃಹಸ್ಪತಿಯು ನಿಮ್ಮ ಜ್ಞಾನ, ಬುದ್ಧಿವಂತಿಕೆ ಮತ್ತು ಅದೃಷ್ಟದ ಕೈ ಹಿಡಿಯುತ್ತದೆ. ನಿಮ್ಮ ನಿರ್ಧಾರಗಳು ಸರಿಯಾದ ದಿಕ್ಕಿನಲ್ಲೇ ಸಾಗುತ್ತದೆ. ದೀರ್ಘಕಾಲದ ಲಾಭವನ್ನು ತಂದುಕೊಡುತ್ತದೆ. ಮಕ್ಕಳಿಂದ ಶುಭ ಸುದ್ದಿಯನ್ನು ಕೇಳುವಿರಿ. ಅವರ ಪ್ರಗತಿಯು ನಿಮಗೆ ಸಂತೋಷ ಮತ್ತು ಹೆಮ್ಮೆಯನ್ನು ತರುತ್ತದೆ. ಮಕ್ಕಳು ಒಳ್ಳೆಯ ಕಾಲೇಜು ಅಥವಾ ಸ್ಕೂಲಿಗೆ ಸೇರಿಸಬೇಕು ಅಂತ ಯೋಚನೆ ಮಾಡ್ತಿರುವಂಥವರಿಗೆ ಕಷ್ಟಗಳಿಗೆ ಬೆಲೆ ಸಿಗುವಂತಹ ಸಮಯ ಇದಾಗಿದ್ದು, ನೀವು ಪಟ್ಟಂತಹ ಕಷ್ಟ ಪರಿಶ್ರಮಕ್ಕೆ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಹೊಂದುತ್ತಾರೆ. ಇದು ಸಮಾಜದಲ್ಲಿ ನಿಮಗೆ ಒಂದು ಹೆಮ್ಮೆಯ ವಿಚಾರವಾಗಿರಬಹುದು. ಷೇರು ಮಾರುಕಟ್ಟೆ ಅಥವಾ ಇನ್ನಿತರ ಕ್ಷೇತ್ರಗಳಲ್ಲಿ ಅನಿರೀಕ್ಷಿತವಾದ ಮೂಲಗಳಿಂದ ಲಾಭವನ್ನು ಕಂಡುಕೊಳ್ಳುತ್ತಿರುವ ಸಾಧ್ಯತೆ ಹೆಚ್ಚಾಗಿದೆ. ಆದರೆ ಹೂಡಿಕೆ ಮಾಡುವ ಮುನ್ನ ತಜ್ಞರ ಸಲಹೆ ಪಡೆಯಿರಿ. ಧನಸ್ಸು ರಾಶಿಯವರಿಗೆ ಒಂದು ವಿಶೇಷ ಸೂಚನೆ ಇದು ಏನೆಂದರೆ, ಈ ಒಂದು ಸಮಯ ಅಂದರೆ ಆಗಸ್ಟ್ 10ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೂ ಕೂಡ ನಿಮ್ಮ ಎಲ್ಲ ರೀತಿಯ ಪರಿಚಯ ಇರುತ್ತರೋ ಅಥವಾ ಅಪರಿಚಿತರ ಬಳಿ ನಿಮ್ಮ ಹಣವನ್ನು ಡಬಲ್ ಮಾಡುವ ಅಥವಾ ಅನಿಶ್ಚಿತತೆಯಿಂದ ಕೂಡಿರುವಂತಹ ಹೂಡಿಕೆಗಳ ಬಗ್ಗೆ ಹಣವನ್ನು ಹಾಕುವಂತೆ ನಿಮ್ಮನ್ನು ಪ್ರೇರೇಪಿಸುತ್ತಾರೆ. ಅದಕ್ಕಾಗಿ ನೀವು ಇದನ್ನು ಒಪ್ಪಿಕೊಳ್ಳಬಾರದು. ಇಂತಹ ಜನರಿಂದ ದೂರವಿರಿ. ಪ್ರೀತಿಯಲ್ಲಿರುವಂತಹ ಧನಸ್ಸು ರಾಶಿಯವರಿಗೆ ಗುರುಬಲದಿಂದ ಸಂಬಂಧವು ಮಾಧುರ್ಯತೆಯಿಂದ ಕೂಡಿರುತ್ತದೆ. ಆದರೆ 10ನೇ ಮನೆಯ ಮಂಗಳನಿಂದಾಗಿ ನಿಮ್ಮ ವೃತ್ತಿಯ ಜೀವನದ ಮೇಲೆ ಹೆಚ್ಚು ಗಮನವನ್ನು ಕೊಡುವುದು ಉತ್ತಮ. ಸಂಗಾತಿಗೆ ಸಮಯ ಕೊಡಲು ವಿಫಲರಾಗಬಹುದು. ಇದು ಸಣ್ಣ ಪುಟ್ಟ ಮನಸ್ತಾಪಕ್ಕೆ ಕಾರಣವಾಗುತ್ತದೆ. ವೃತ್ತಿ ಮತ್ತು ವೈಯಕ್ತಿಕ ಜೀವನದ ನಡುವೆ ಸಮತೋಲನವನ್ನು ಕಾಪಾಡಿಕೊಳ್ಳುವುದು ಅತಿ ಮುಖ್ಯ. ಇನ್ನು ಒಂಟಿಯಾಗಿರುವವರಿಗೆ ಕೆಲಸದ ಸ್ಥಳದಲ್ಲಿ ಅಥವಾ ವೃತ್ತಿಪರ ಕಾರ್ಯಕ್ರಮಗಳಲ್ಲಿ ಆಸಕ್ತಿದಾಯಕ ವ್ಯಕ್ತಿಗಳು ಪರಿಚಯವಾಗುತ್ತಾರೆ. ಈ ಒಂದು ಸಂದರ್ಭದಲ್ಲಿ ಧನಸ್ಸು ರಾಶಿಯವರಿಗೆ ಎಲ್ಲ ರೀತಿಯ ಕಷ್ಟಗಳು ದೂರವಾಗುತ್ತದೆ. ಹೌದು, ಈ ಒಂದು ಆಗಸ್ಟ್ ತಿಂಗಳು ನಿಮಗೆ ಗೋಲ್ಡನ್ ಟೈಮ್ ಶುರುವಾಯಿತು. ಹೌದು, ಗುರುಬಲ ಪ್ರಾರಂಭವಾಗಿದೆ. ಈ ಒಂದು ಗುರುಬಲದಿಂದಾಗಿ ನೀವು ಕೈ ಹಾಕಿದ ಕೆಲಸಗಳೆಲ್ಲವೂ ಕೂಡ ಸಮರ್ಪಕವಾಗಿ ನೆರವೇರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಈ ಒಂದು ಗುರುವಿನ ಬಲದಿಂದ ನಿಮ್ಮ ಜೀವನದಲ್ಲಾಗುವಂತಹ ಬದಲಾವಣೆಗಳು ಅದ್ಭುತವಾಗಿರುತ್ತದೆ. ನೀವು ಮಾಡುವ ಕೆಲಸ ಕಾರ್ಯದಲ್ಲಿ ವಿಪರೀತವಾದ ಲಾಭವನ್ನು ಕಂಡುಕೊಳ್ಳುತ್ತೀರಾ. ಎಲ್ಲ ಕೆಲಸದಲ್ಲೂ ಕೂಡ ವಿಶೇಷವಾದ ಲಾಭ ಇರುವುದರಿಂದ ಹೊಸದಾದ ಆಸ್ತಿಯನ್ನು ಖರೀದಿ ಮಾಡಬಹುದು ಅಥವಾ ಮನೆಯನ್ನು ಖರೀದಿ ಮಾಡಬಹುದು. ನಿಮ್ಮ ಹೊಸ ಕೆಲಸವನ್ನು ಈ ಒಂದು ಸಂದರ್ಭದಲ್ಲಿ ಹೊಸದಾಗಿ ಸ್ಟಾರ್ಟ್ ಮಾಡಬಹುದು. ಈ ಒಂದು ಆಗಸ್ಟ್ ತಿಂಗಳು ನಿಮಗೆ ಅತ್ಯುತ್ತಮ ಲಾಭ ಮತ್ತು ಶಕ್ತಿಯನ್ನು ನೀಡುವಂತಹ ತಿಂಗಳು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಯಾವುದೇ ಒಂದು ಮಣ್ಣು ಮುಟ್ಟಿದರೂ ಕೂಡ ಚಿನ್ನವಾಗುವಂತಹ ಸಂದರ್ಭ. ಯಾವುದೇ ಕೆಲಸಕ್ಕೆ ನೀವು ಶುರು ಮಾಡಿದರೂ ಕೂಡ ನಿಮಗೆ ವಿಶೇಷವಾಗಿ ಶಕ್ತಿ ದೊರೆಯುತ್ತದೆ.
ಅಷ್ಟೇ ಅಲ್ಲದೆ ಈ ಒಂದು ಸಂದರ್ಭದಲ್ಲಿ ದುಡಿಮೆ ಮಾಡಲು ಯಾರಿಂದಲಾದರೂ ಕೂಡ ಸಾಧ್ಯವೇ ಇರುತ್ತದೆ. ಹೌದು, ನೀವು ಅಂದುಕೊಂಡಂತೆ ಹೊಸದಾದ ಕೆಲಸವನ್ನು ಶುರು ಮಾಡೋಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯವಾಗೋದಿಲ್ಲ ಅಂತ ಅಂದಿದವರಿಗೆ ತಿರುಗಿಸಿ ಉತ್ತರ ಕೊಡುವಂತಹ ಸಮಯ ಇದಾಗಿದ್ದು, ನೀವು ಎಲ್ಲರೂ ಕೂಡ ಹುಬ್ಬೇರಿಸುವಂತೆ, ಆಶ್ಚರ್ಯಚಕಿತರಾಗುವಂತೆ ಜೀವನದಲ್ಲಿ ದೊಡ್ಡ ಸ್ಥಾನವನ್ನು ತಲುಪುವಂತಹ ಸಮಯ ಇದೀಗ ಬಂದಿದೆ. ಅಷ್ಟೇ ಅಲ್ಲದೆ ಈ ಒಂದು ಸಂದರ್ಭ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಂದು ವಿಶೇಷವಾಗಿ ಎಲ್ಲವೂ ಸುಲಭವಾಗಿ ಈಡೇರುತ್ತದೆ. ನಿಮ್ಮ ಆಸೆಗಳೆಲ್ಲ ನೆರವೇರುತ್ತದೆ. ನೀವು ತೆಗೆದುಕೊಳ್ಳುವಂತಹ ನಿರ್ಧಾರಗಳು ಅತ್ಯುತ್ತಮವಾಗಿರುತ್ತದೆ. ನಿಮ್ಮ ದುಡಿಮೆಗೆ ತಕ್ಕ ಪ್ರತಿಫಲ ಸಿಗುತ್ತಾ ಹೋಗುತ್ತದೆ. ಎಲ್ಲ ರೀತಿಯ ಕಷ್ಟಗಳು ದೂರವಾಗಿ ಅತ್ಯುತ್ತಮ ಲಾಭ ಇರುವುದರಿಂದ ಧನಸ್ಸು ರಾಶಿಯವರಿಗೆ ಶ್ರೀಮಂತಿಕೆ ಅನ್ನುವುದು ಆದಷ್ಟು ಬೇಗ ಹೊಲಿಯುವ ಸಾಧ್ಯತೆ ಇದೆ. ಅಷ್ಟೇ ಅಲ್ಲದೆ ಹಿತಶತ್ರುಗಳಿಂದ ದೂರ ಇರುವುದು ಒಳ್ಳೆಯದು. ಈ ಒಂದು ಸಂದರ್ಭದಲ್ಲಿ ಯಾವುದೇ ರೀತಿಯ ಕೆಲಸವನ್ನು ಮಾಡುತ್ತಿದ್ದರೂ ಧನಸ್ಸು ರಾಶಿಯವರಿಗೆ ಉತ್ತಮವಾದ ಅವಕಾಶಗಳು ಕೈ ಬೀಸಿ ಕರೆಯುತ್ತದೆ. ಈಗ ಇವರಿಗೆ ರಾಜಯೋಗ ಆರಂಭವಾಗಿರುವುದರಿಂದ ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಅತ್ಯುತ್ತಮ ದಿನಗಳು ಇರುತ್ತದೆ. ಅದೇ ರೀತಿಯಾಗಿ ಈ ರಾಶಿಯವರಿಗೆ ಇನ್ನು ಆಗಸ್ಟ್ 10ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೂ ಕೂಡ ಜೀವನದಲ್ಲಿ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಕೂಡ ಇದೆ. ಎಲ್ಲವನ್ನ ನಿರ್ವಹಿಸುವಂತಹ ಶಕ್ತಿಯನ್ನು ಈ ಸಂದರ್ಭದಲ್ಲಿ ಪಡೆದುಕೊಳ್ಳುವಂತಹ ಬುದ್ಧಿ ಚಾಣಾಕ್ಷತನ ನಿಮ್ಮಲ್ಲಿರುತ್ತದೆ. ನಿಮ್ಮ ಅಧಿಪತಿಯಾಗಿರುವಂತಹ ಗುರು ಎಲ್ಲ ರೀತಿಯ ಒಂದು ಶಕ್ತಿಯನ್ನು ಸಪ್ತಮ ಸ್ಥಾನದಲ್ಲಿ ಕೊಡುತ್ತಾರೆ. ನಿಮಗೆ ಏಳಿಗೆ ಆಗುವುದು, ಯಶಸ್ಸನ್ನು ಕಂಡುಕೊಳ್ಳುವುದು, ಕೀರ್ತಿಯನ್ನು ಲಭಿಸಿಕೊಳ್ಳುವಂತೆ ಮಾಡುವುದು, ಕೌಟುಂಬಿಕ ಜೀವನದಲ್ಲಿ ನೆಮ್ಮದಿ, ಸುಖ, ಶಾಂತಿಯನ್ನು ಕಂಡುಕೊಳ್ಳುವಂತೆ ಮಾಡಲು ಗುರುವಿನ ಆರಾಧನೆ ತುಂಬ ಮುಖ್ಯವಾಗುತ್ತದೆ. ನೀವು ಗುರುವನ್ನು ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡುವುದರಿಂದ ವಿಶೇಷವಾದ ಲಾಭವನ್ನು ಪಡೆದುಕೊಳ್ಳುತ್ತೀರಾ. ಗುರುಗಳ ದರ್ಶನವನ್ನು ಮಾಡಿ, ಅಷ್ಟೇ ಅಲ್ಲದೆ ತಂದೆ ತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಇದರಿಂದಾಗಿ ನಿಮ್ಮ ಎಲ್ಲ ಆಸೆಯನ್ನು ಆದಷ್ಟು ಬೇಗ ಶೀಘ್ರವಾಗಿ ನೆರವೇರಿಸಿಕೊಳ್ಳಬಹುದು. ಈ ಒಂದು ಸಂದರ್ಭದಲ್ಲಿ ಅಂದರೆ ಆಗಸ್ಟ್ 11ನೇ ತಾರೀಕು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಕೂಡ ನಡೆಯುತ್ತಿರುವುದರಿಂದ ಈ ಒಂದು ಸಂದರ್ಭದಲ್ಲಿ ಗುರುಗಳ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ 28 ಪ್ರದಕ್ಷಿಣೆಯನ್ನು ಹಾಕಿ ಬನ್ನಿ. ಇದರಿಂದಾಗಿ ನಿಮಗೆ ಇರುವಂತಹ ಒಂದು ಕೆಲವೊಂದಿಷ್ಟು ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತದೆ, ಹಣಕಾಸಿನ ಸಮಸ್ಯೆಗಳು ಬಲಗೊಳ್ಳುತ್ತದೆ, ಎಲ್ಲ ರೀತಿಯ ತೊಂದರೆಗಳಿಂದ ಹೊರಬರುವಂತಹ ದಾರಿ ನಿಮಗೆ ಬಹಳ ಸುಲಭವಾಗಿ ಸಿಗುತ್ತದೆ. ಧನಸ್ಸು ರಾಶಿಯವರ ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.